ಗಣೇಶ ಹಬ್ಬವನ್ನು ಬಾಲಗಂಗಾಧರ್ ತಿಲಕ್ ಅವರು ಆರಂಭಿಸಿದ್ದು, ಅದನ್ನು ಇಂದಿಗೂ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ನಂತಹ ಸಂಘಟನೆಗಳು ಮುಂದುವರಿಸಿಕೊಂಡು ಹೋಗುತ್ತಿರುವುದು ಶ್ಲಾಘನೀಯವಾಗಿರುವಂತದ್ದು ಎಂದು ಬಿಜೆಪಿ ಯುವ ಮುಖಂಡ ಮಲ್ಲಿಕಾರ್ಜುನ್ ಬಾಳೇಕಾಯಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ ರಾಯಚೂರು ವತಿಯಿಂದ ಪ್ರತಿಷ್ಠಾಪಿಸಲ್ಪಟ್ಟಿದ್ದ ಗಣೇಶ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಶಿವಾಜಿ ಮಹಾರಾಜ ದೇಶಭಕ್ತಿಯು ನಮ್ಮಲ್ಲಿ ಬರಬೇಕು ಎಂದು ಆಶಿಸಿದ ಅವರು, ದೇಶ ವಿರೋಧಿಗಳಿಗೆ ಈಗಾಗಲೇ ಭಾರತ ತಕ್ಕ ಪಾಠ ಕಲಿಸಿದೆ ಎಂದರು.
ವರ್ಷಗಳಿಂದ ವೀರ ಸಾವರ್ಕರ್ ಹೆಸರಿನಿಂದ, ಆ ವ್ಯಕ್ತಿತ್ವದಿಂದ ಪ್ರೇರಣೆಯನ್ನ ಪಡ್ಕೊಂಡು, ಅವರ ಚಿಂತನೆಯಿಂದ ಪ್ರೇರಣೆ ಪಡ್ಕೊಂಡು ಅವರ ಹೆಸರಿನಲ್ಲಿ ಒಂದು ಗಣಪತಿಯನ್ನ ಕೂರಿಸಿ ಅದಕ್ಕೆ ಸಾಕಷ್ಟು ಜನಗಳನ್ನ ಆಹ್ವಾನ ಮಾಡಿ ಇಡೀ ರಾಯಚೂರನ್ನ, ಇಡೀ ಹಿಂದೂ ಸಮಾಜವನ್ನ, ಹಿಂದೂಗಳು ಮಾತ್ರ ಅಲ್ಲ ಮುಸಲ್ಮಾನರನ್ನ, ಕ್ರಿಶ್ಚಿಯನ್ರನ್ನ ಎಲ್ಲರನ್ನೂ ಒಗ್ಗೂಡಿಸುವಂತ ಕಾರ್ಯವನ್ನ ಮಾಡ್ತಾ ಇರುವಂತ ಯೂತ್ ಅಸೋಸಿಯೇಷನ್ನ ವಿನಾಯಕ ರಾವ್ ಅವರು ಮತ್ತು ಅವರು ಸೇರಿದಂತವ್ರು ಇಡೀ ತಂಡಕ್ಕೆ ನಾನು ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತೇನೆ. ಆಳಬಲ್ಲೆವು ಬಾಳಬಲ್ಲೆವು, ಸೋಲನೊಲ್ಲೆವು ಒಲ್ಲೆವು, ವಿಶ್ವವೆಲ್ಲವೂ ಮುನಿದು ನಿಂತರು ನಾಡನುಳಿಸಲು ಬಲ್ಲೆವು ಅನ್ನುವಂಥ ಮಾತನ್ನ ಕವಿ ಹೇಳಿದ್ದಾನೆ. ಅಕ್ಷರಶಃ ಆ ಕವಿಯ ವಾಣಿಗಳಿಗೆ, ಮಾತುಗಳಿಗೆ ಅರ್ಥ ಬರುವಂತೆ ಈ ವರ್ಷದ ಗಜಾನನ ಉತ್ಸವ ಆಗ್ತಾ ಇರುವಂತದ್ದು ಅದೇ ರೀತಿಯಾಗಿರುವಂತ ಗುಂಗಿನೊಳಗಡೆ. ಕೆಲವೇ ತಿಂಗಳುಗಳ ಹಿಂದೆ ಮೇ ತಿಂಗಳಲ್ಲಿ ಆಗಸ್ಟ್ನ ಕೊನೆಯ ವಾರದಲ್ಲಿ ಈ ದೇಶದ ಮೇಲೆ ಒಂದು ದಾಳಿಯಾಗಿತ್ತು. ಅದು ಎದುರು ಬದುರು ನಿಂತು ಯುದ್ಧ ಮಾಡುವಂತ ರಣಧೀರರ ಒಂದು ದಾಳಿಯಾಗಿರಲಿಲ್ಲ. ಅದು ರಣಹೇಡಿಗಳ ದಾಳಿ, ನಪುಂಸಕರು ಮಾಡುವಂತ ದಾಳಿ, ಕೈಲಾಗದವರು ಮಾಡುವಂತ ದಾಳಿ, ಬೆನ್ನ ಹಿಂದೆ ಚೂರಿ ಹಾಕುವಂತ ನಾಮರ್ತರು ಮಾಡುವಂತ ದಾಳಿಯನ್ನ ಈ ದೇಶದ ಪ್ರವಾಸಿ ಕೇಂದ್ರದ ಮೇಲೆ ನರಸತ್ತ ನಾಮರ್ತರ ತರ ಈ ದೇಶದ ಪ್ರವಾಸಿಗರ ಮೇಲೆ ದಾಳಿಯನ್ನ ಮಾಡುವಂತ ಕೆಟ್ಟ ಕೆಲಸವನ್ನ ಪಾಕಿಸ್ತಾನದ ಷಂಡ್ರು ಈ ದೇಶದ ನಾಗರಿಕರ ಮೇಲೆ ಮಾಡಿದ್ರು. ಭಾರತ ಸುಮ್ಮನೆ ಇತ್ತ? ಭಾರತ ಸುಮ್ಮನೆ ಇರಲಿಲ್ಲ. ಬರೀ ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನದ ಬೆನ್ನಿಗೆ ನಿಂತು ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂತ, ಭಾರತದ ಬಗ್ಗೆ ಕೆಟ್ಟ ದೃಷ್ಟಿಯಿಂದ ನೋಡುವಂತ, ಇಡೀ ಜಗತ್ತಿನ ಕೆಟ್ಟ ಮನಸ್ಸುಗಳಿಗೆ ತಕ್ಕ ಉತ್ತರ ಕೊಟ್ಟು, ದಿಟ್ಟ ಉತ್ತರ ಕೊಟ್ಟು, ಪಾಕಿಸ್ತಾನ ಮಾತ್ರ ಅಲ್ಲ ಇಡೀ ಜಗತ್ತು ಮುಟ್ಟಿ ನೋಡಿಕೊಳ್ಳುವಂತ, ಭಾರತದ ಕಡೆಗೆ ತಿರುಗಿ ನೋಡಿಕೊಳ್ಳುವಂತ ಒಂದು ಉತ್ತರವನ್ನ ಕೊಟ್ಟಿರುವಂತ ಭಾರತದ ಕಾಲದಲ್ಲಿ ಆ ವಿಜಯದ ಗುಂಗಿನಲ್ಲಿ, ಆಪರೇಷನ್ ಸಿಂಧೂರದ ಗುಂಗಿನಲ್ಲಿ ಈ ವರ್ಷದ ಗಜಾನನ ಉತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದ ಇಲ್ಲ, ಸರಿಯಾಗಿ ಗಾಳಿ ಇಲ್ಲ, ಬೆಳಕಿಲ್ಲ, ಸರಿಯಾಗಿ ಕೈ ಕಾಲು ಚಾಚ್ಕೊಂಡು ಮಲ್ಕೊಳ್ಳಿಕ್ ಜಾಗ ಇಲ್ಲ ಅಂತ ಅಂಡಮಾನ್ ಜೈಲ್ ಒಳಗಡೆ ಹತ್ತಾರು ವರ್ಷ ಇದ್ದಾಗಲೂ ಸಾವರ್ಕರ್ ದೇಶದ ಕೆಲಸ ಮಾಡೋದು ಬಿಡ್ಲಿಲ್ಲ ಅಂತ ವೀರ ಸಾವರ್ಕರ್ ರಕ್ತ ಹಂಚ್ಕೊಂಡು ಹುಟ್ಟಿರುವಂತವ್ರು ನಮ್ಮ ಗಣಪತಿಗೆ, ನಮ್ಮ ಈ ಸಾರ್ವಜನಿಕ ಕಾರ್ಯಕ್ಕೆ.
ಗಣೇಶನ್ನು ಎಷ್ಟೋ ದಿವಸ, ಈಗ ಇವರು ಐದು ದಿವಸವರೆಗೆ ಆರಾಧನೆ ಮಾಡಿ, ಪೂಜೆ ಮಾಡಿ, ಭಕ್ತಿಯಿಂದ ಸೇವೆ ಮಾಡಿರ್ತಕ್ಕಂಥ ಈ ಗಣೇಶನ ವಿಸರ್ಜನಾ ಮಹೋತ್ಸವ ಇವತ್ತು ಬಂದಿದೆ. ಬಂಧುಗಳೇ, ನೀವೆಲ್ಲ ಸಹಕಾರದಿಂದ ಇಲ್ಲಿ ತಾಯಂದರು, ನೂರಾರು ಜನ ತಾಯಂದರು ನಿನ್ನೆ ಅನ್ನದಾನವನ್ನು ಮಾಡಿದ್ರು. ಏನದು, ಐದು ಸಾವಿರ ಜನ ಊಟ ಮಾಡಿದ್ದಾರೆ ನಿನ್ನೆ. ನಿನ್ನೆ ರಾತ್ರಿ ಐದು ಸಾವಿರ ಜನ. ಎಂಥ ಅದ್ಭುತವಾಗಿರ್ತಕ್ಕಂಥ ಊಟ! ಸಿಹಿ ಅನ್ನ, ಪಲಾವು, ಬದನೆಕಾಯಿ ಸಾಂಬಾರು, ಪುಗ್ಗಿ, ಮಜ್ಜಿಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ. ಒಂದು ಲಗ್ನದ ಊಟ ಆದಂಗೆ ಆಯಿತು ಜನರಿಗೆ. ಇಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ಗೆ ನಿಮ್ಮೆಲ್ಲ ಬೆಂಬಲದಿಂದ ನಿಮ್ಮೆಲ್ಲ ಬೆಂಬಲದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ನೀವು ಪ್ರೋತ್ಸಾಹ ನೀಡ್ರಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇರುವಂಥ ವೀರ್ ಸಾವರ್ಕರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಆತ್ಮೀಯ ಸಹೋದರ ಅಂತ ವಿನಯ್ ವಿನಾಯಕರಾವ್ ಅವರಿಗೂ, ಹಿರಿಯ ಮಾರ್ಗದರ್ಶಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲರ ಒಡನಾಡಿಗಳು, ಪಕ್ಷದ ಮುಖಂಡರು ಆದಂಥ ಎನ್ ಶಂಕರಪ್ಪ ಸಾಹೇಬರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ನಿಮಗೆಲ್ಲರಿಗೂ ಹಿಂದುತ್ವದ ಬಗ್ಗೆ, ಸಂಘಟನೆ ಬಗ್ಗೆ, ನಮ್ಮ ಹೋರಾಟಗಳು ಯಾವ ರೀತಿ ನಡಿಬೇಕನ್ನುವ ಬಗ್ಗೆ ಕುಲಂಕುಷ ಕೂಲಂಕುಷವಾಗಿ ಹೇಳುತ್ತಿರುವಂಥ ನಮ್ಮವರೇ ಆದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಬಾಳೆಕಾಯಿ ಅವ್ರಿಗೂ, ನರಸಪ್ಪಣ್ಣವ್ರಿಗೂ ಮತ್ತು ವಿಶೇಷವಾಗಿ ಮಾಜಿ ನಗರಸಭೆ ಅಧ್ಯಕ್ಷರು ಸಹೋದರಿ ಅಂತ ಲಲಿತಕ್ಕನವ್ರಿಗೂ, ಆತ್ಮೀಯ ಹಿರಿಯರು, ಮಾರ್ಗದರ್ಶಕರು, ಪಕ್ಷದ ಮುಖಂಡರಾದ ಕಡಗೋಲ ಆಂಜನೇಯವ್ರಿಗೂ, ನರಸಪ್ಪಣ್ಣನವ್ರಿಗೂ, ಶಶಿರಾಜ್ ಅವ್ರಿಗೂ ಮತ್ತು ವೀರ್ ಸಾವರ್ಕರ್ ಅಸೋಸಿಯೇಷನ್ನ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯ ಸಹೋದರ ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು ಮತ್ತು ಎಲ್ಲ ಸಹೋದರ ಸಹೋದರರಿಗೂ ಗಣೇಶೋತ್ಸವದ ಶುಭಾಶಯಗಳನ್ನು ಹೇಳಿ ಇವತ್ತು ವಿಶೇಷವಾಗಿ.
ಬ್ರಿಟಿಷರು ಜಾತಿ ಜಾತಿ ಹೊಡೆಯುವಂತ ಕೆಲಸ ಮಾಡಿದ್ರು. ಅದನಂತರ ಅದನ್ನ ಮುಂದುವರಿಸಿ ಕಾಂಗ್ರೆಸ್ನವರು ಅದೇ ಕೆಲಸ ಮಾಡಿದ್ರು. ಅದನ್ನು ಮುಂದುವರಿಸಿ ಇವತ್ತು ಅಧಿಕಾರದಾಗೆ ಹೋಗಿ ಹನ್ನೆರಡು ವರ್ಷ ಆದ್ರೂ ಮತ್ತೆ ಅದೇ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಇವರಿಗೆ ಜನರು ತಕ್ಕಂತ ಪಾಠ, ಇವ್ರಿಗೆ ಶಾಸ್ತಿ ಜನರು ಮಾಡಿದ್ದಾರೆ. ಅದಾಗ್ಯೂ ಇವರ ಮೊಂಡುತನ ಅವರು ಬಿಟ್ಟು ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಜಾಗೃತಿ ಇನ್ನಷ್ಟು ಆಗಬೇಕು, ನಮ್ಮ ಧರ್ಮ ಇನ್ನಷ್ಟು ಬಲಿಷ್ಠ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಹೋರಾಟ ಇರಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ ನಗರದ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎನ್ ಶಂಕರಪ್ಪ, ಪಾಲಿಕೆ ಸದಸ್ಯರಾದ ಶ್ರೀಮತಿ ಲಲಿತಾ ಕಡಗೋಳ್, ಮಾಜಿ ಆರ್ಡಿಎ ಅಧ್ಯಕ್ಷರಾದ ಶ್ರೀ ಕಡಗೋಳ್ ಆಂಜನೇಯ, ನರಸಪ್ಪ ಎಕ್ಲಾಸ್ಪುರು, ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಎನ್ ವಿನಾಯಕ್ ರಾವ್, ಗೌರವಾಧ್ಯಕ್ಷರಾದ ಶಶಿರಾಜ್ ಮಸ್ಕಿ, ಅಧ್ಯಕ್ಷರಾದ ರವಿಕುಮಾರ್ ಕಾವಲಿ, ಉಪಾಧ್ಯಕ್ಷರಾದ ಭರತ್ ಕುಮಾರ್ ತೋರಸಿ, ಚಾಮರಾಜ್ ಪಾಟೀಲ್, ನರೇಶ್ ಕುಮಾರ್, ಶ್ರೀಕಾಂತ್ ಪಟ್ಟಿ, ಆಂಜನೇಯ ಆದ್ರಿ, ಕಾರ್ಯದರ್ಶಿ ವಿಜಯರಾಜ್ ಪುಡೂರ, ಸಹ ಕಾರ್ಯದರ್ಶಿ ವೀರೇಶ್ ಕುಮಾರ್, ಖಜಾಂಚಿ ವಿಜಯ್ ವಿಠಲ್ ಆಚಾರ್ಯ, ಸದಸ್ಯರಾದ ರಾಘವೇಂದ್ರ ಚಕ್ರವರ್ತಿ, ನವೀನ್ ಕುಮಾರ್, ಸಂಗಣ್ಣ, ಶಶಿಕಿರಣ್, ಅನಿಲ್ ಕುಮಾರ್, ವೆಂಕಟೇಶ್ ಉಪ್ಪಾರ್, ಕಿರಿಯ ಕಾರ್ಯಕರ್ತರಾದ ರೋಹಿತ್ ಕಡಗೋಳ್, ವಿಜಯ್ ಗೌಡ, ಭರತ್ ಕುಮಾರ್, ಅಭಿಲಾಷ್, ಅಖಿಲೇಶ್, ನಿತಿನ್ ಕುಮಾರ್, ಆಕಾಶ್ ಪಲ್ಲೇದ್, ಸುಜೀತ್, ಶ್ರೀಕರ್, ನವೀನ್ ಕುಮಾರ್, ತಿಲಕ್, ಅಭಿನವ್, ಧನುಷ್, ಮೈಣಿಕ್, ಜನಾರ್ದನ್, ಪ್ರವೀಣ್, ಕಿರಣ್, ಕಿರಣ್ ಮಸ್ಕಿ, ಶ್ರೀಕರ್, ರೇವಂತ್, ಸುಜೀತ್, ಋತೀಶ್, ಕೃಷ್ಣ, ಪ್ರಜ್ವಲ್, ರಂಜಿತ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.